ಚೆನ್ನಾಗಿ ಹಚ್ಕೊಂಡ್ಬಂದಿದ್ದಾರೆ ಸರ್ ಅದು ಎಲ್ಲರೂ.
ಅವರೊಬ್ಬರು ಕಲಾವಿದರಿದ್ದಂಗೆ, ಮುಖ್ಯಮಂತ್ರಿಗಳಾಯಿತು, ಕಾಂಗ್ರೆಸ್ಸಿನ ಕೆಲವು ನಾಯಕರಾಯಿತು, ಕಲಾವಿದರಿದ್ದಂಗೆ. ಅವರು ಹಿಂದೆ ಏನು ಕೇಳ್ತಿದ್ರು, ಇಂಥ ದಾಳಿಗಳಾದಾಗ ಕಾಶ್ಮೀರದ ವಿರುದ್ಧ ನಮ್ಮ ಕಾಶ್ಮೀರ ಮತ್ತು ಪಾಕಿಸ್ತಾನದ ಸಮಸ್ಯೆ ಬಂದಾಗ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಆಧಾರ್ ಕೇಳ್ತಿದ್ರು. ಆಧಾರ್ ಕೊಡಿ, ಆಧಾರ್ ಕೊಡಿ, ಅದಕ್ಕೆ ಆಧಾರ್ ಏನು, ನೀವು ಅಲ್ಲಿ ಹೋಗಿ ಹೋರಾಟ ಮಾಡಿರಿ ಅನ್ನೋದಕ್ಕೆ, ಅವ್ರನ್ನ ಹೊಡೆದಿರಿ ಅನ್ನೋದಕ್ಕೆ ಆಧಾರ್ ಕೊಡಿ ಅಂತಿದ್ರು. ಯಾಕೋ ನಿನ್ನೆ ಆಧಾರ್ ಕೇಳಿಲ್ಲ. ಯಾಕಂದ್ರೆ ನರೇಂದ್ರ ಮೋದಿಜಿ ಅವ್ರಿಗೆ ಗೊತ್ತು, ಇವ್ರು ಆಧಾರ್ ಕೇಳ್ತಾರತ್ತೆ. ಆಧಾರ್ ಸಹಿತ 9 ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ದನ್ನು ಬಿಡುಗಡೆ ಮಾಡಿದರು. ಅದಕ್ಕೆ ಒಂದು ಕಾಂಗ್ರೆಸ್ನವ್ರಿಗೆ ವೋಟ್ ಬ್ಯಾಂಕ್ ಪ್ರೀತಿನೇ ಐತೆ ಹೊರತು ದೇಶಭಕ್ತರಲ್ಲ. ಈ ದೇಶದಲ್ಲಿ ಕಾಂಗ್ರೆಸ್ಸಿಗೆ ಜನ ಸಂಪೂರ್ಣ ತಿರಸ್ಕಾರ ಮಾಡೋದು ಹೊರತು ಇಂಥ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಗುವುದಿಲ್ಲ. ಶಾಶ್ವತ ಪರಿಹಾರ ಸಿಗಬೇಕಂದ್ರೆ ಕಾಂಗ್ರೆಸ್ ಒಮ್ಮೆ ಸಂಪೂರ್ಣವಾಗಿ ನಿರ್ನಾಮ ಆಗ್ತದೆ. ವಿಚಾರ ಮಾಡಿ ನೋಡಿದ್ರಲ್ಲ ಹೇಗೆ ಮಾತಾಡಿದರು, AICC ಅಧ್ಯಕ್ಷರು ಏನು ಮಾತಾಡಿದ್ರು ನೋಡಿದ್ರಿ, ಮತ್ತು ಇಲ್ಲೇ ಕೆಲವು ಮಂತ್ರಿಗಳು ಏನೇನು ಮಾತಾಡಿದ್ರು ನೀವು ನೋಡಿದ್ರಿ. ಸರ್ವಜ್ಞನ ಮೀರಿಸುವಂಥವ್ರು ನಿಮ್ಮಲ್ಲೆಲ್ಲ ಮಂತ್ರಿಗಳಿದ್ದಾರೆ. ಹಾಂ,
ಹೆಸರು ಹೇಳ್ರಿ, ಯಾವ ಮಂತ್ರಿ ಅಂತ ಅದನ್ನ ಯಾಕೆ ಮುಚ್ಚಿದ್ರಿ?
ನಾನೇ ಹೇಳಕ್ಕೆ ಬರ್ತದೆ, ಪತ್ರಕರ್ತರು ನೀವು ಹೇಳ್ಬೇಕು.
ನಾವ್ ಹೆಂಗ್ ಹೇಳಕ್ಕಾಗತ್ತೆ? ನೀವ್ ಹೇಳ್ಬೇಕು ಸರ್.
ಅಲ್ಲಿ ನಮ್ಮಲ್ಲಿ ಭಾಳ ಮಂದಿ ಅದಾರ ಸರ್ ಸರ್ವಜ್ಞರು.
ಸರ್ ಈಗ
ಸರ್ವಜ್ಞರು ಭಾಳ ಮಂದಿ ಅದಾರ, ಅದ್ರಾಗ ಯಾವ ಸರ್ವಜ್ಞ
ಅಲ್ಲ,
ಒಬ್ಬರ ಹೆಸರು.
ಶ್ರೇಷ್ಠ?
ಮಂತ್ರಿಗಳು ಭಾಳ ಮಂದಿಲ್ಲ, ಮಂತ್ರಿಗಳು ನಿಮ್ಮ ಜಿಲ್ಲಾದಾಗ ಒಬ್ಬರೇ ಇದಾರೆ,
ಅಲ್ಲ ಸರ್.
ಸರ್
ಭಾಳ ಮಂದಿ ಇಲ್ಲ.
ಹಾ, ಅದನ್ನ ಹೇಳ್ರಿ, ಮತ್ತೆ ನಮ್ಮ ಜಿಲ್ಲಾದವರ ಅದನ್ನ ಹೇಳ್ರಿ ಮತ್ತೆ.
ಮಾತಾಡಿದವ್ರನ್ನ ಸೈಲೆಂಟ್ ಮಾಡಿಬಿಟ್ಟಾರ್ರಿ ಈಗ ರೀ. ಸರ್ ಈಗ ಆ ಥರ ಮಂತ್ರಿಗಳನ್ನೇ ಸೈಲೆಂಟ್ ಮಾಡಿಬಿಟ್ಟಿದ್ದಾರೆ ಸರ್ ಇವಾಗ ಕಾಂಗ್ರೆಸ್ AICC ಅಧ್ಯಕ್ಷರೇ.
ಹಾಂ, ಯಾರು ಮಾಡಿದಾರ? AICC ಅಧ್ಯಕ್ಷರು ಮಾಡ್ಯಾರ. ಹಾಗೆ ಮಾಡೋಕ್ಕಾಗ್ತದ? ಸರ್ವಜ್ಞನಕ್ಕಿಂತಲೂ ಬುದ್ಧಿವಂತರು, ಜ್ಞಾನವಂತರು ಇದ್ದಾಗ ಅವ್ರನ್ನೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ.